ಸಿಡಿಲಿನ ಸೆಳೆತಕ್ಕೆ ಸಿಲುಕಿ ಇಬ್ಬರು ಯುವಕರು ಪ್ರಾಣಾಪಾಯದಿಂದ ಪಾರು. ಸಿಡಿಲಿನ ಸೆಳೆತಕ್ಕೆ ಸಿಲುಕಿ ಇಬ್ಬರು ಯುವಕರು ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ಹೋಬಳಿಯ ನಲಗೇತನಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಮದುರ್ಗ ಗ್ರಾಮದ ಹೊರಭಾಗದಲ್ಲಿ ಸೋಮವಾರ ಸಂಜೆ ನಾಲ್ಕರ ಸಮಯದಲ್ಲಿ ಜರುಗಿದ ಘಟನೆಯಿಂದ ಪಾರಾಗಿದ್ದಾರೆ. ಸಿಡಿಲಿನ ಸೆಳೆತಕ್ಕೆ ಸಿಲುಕಿದ ಹಿನ್ನೆಲೆಯಲ್ಲಿ ಇಬ್ಬರು ಯುವಕರಿಗೆ ಗಾಯವಾಗಿದ್ದು, ಗಾಯಾಳು ಯುವಕರನ್ನು ನಾಯಕನಹಟ್ಟಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆಗೆ ದಾಖಲು ಮಾಡಲಾಗಿದೆ. ರಾಮದುರ್ಗ ಗ್ರಾಮದ ಸುಮಾರು ಇಪ್ಪತ್ತೈದು ವರ್ಷದ ರಾಮ ಹಾಗೂ ಮೂವತ್ತು ವರ್ಷದ ಮಂಜುನಾಥ್ ಅವರು ಸಿಡಿಲಿನ ಸೆಳೆತಕ್ಕೆ ಸಿಲುಕಿದ ಹಿನ್ನೆಲೆಯಿಂದ ಇಬ್ಬರಿಗೂ ಗಾಯಗಳಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಕುದಾಪುರ ಕೆಜಿ ಪ್ರಕಾಶ್ ಮಾತನಾಡಿದರು.
ರಾಮದುರ್ಗ ಗ್ರಾಮದ ನಮ್ಮ ಈ
ರಾಮ ಮತ್ತು
ರಾಮ ಮತ್ತು ಮಂಜಣ್ಣವರು ಜಮೀನು ಕೆಲಸ ಮಾಡೋಕೆ ಹೋಗ್ಬೇಕಾದ್ರೆ ಏಕ್ದಮ್ಮು ಸಿಡ್ಲೊಡೆದು ಮರಕ್ಕೆ ಅವರಿಗೆ ಅವ್ರ ತಾಯಿ ಹೊಟ್ಟೆ ಒಳಗೆ ಇನ್ನೊಂದು ಸರಿ ಮರುಜನ್ಮ ತಗೊಂಡಿದ್ದಾರೆ ಅಂತೇಳಿ ಅವ್ರ ಮನೆ ದೇವರು ಕಾಪಾಡೈತೆ. ಇವತ್ತಿನ ದಿವಸ ಅವರು ಅವರಿಗೆ ನಾವು ಇವತ್ತು ನಮ್ಮ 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 ಪುಣ್ಯ ಏನಂದರೆ ಅವರು ನಮ್ಮ ಅವ್ರ ಜೊತೆಗೆ ಮಾತಾಡೋಕ್ಕೆ ನಮ್ಗೆ ಅದೃಷ್ಟ ಐತೆ. ಯಾಕಂದರೆ ಇವತ್ತಿನ ದಿವಸ ಸಿಡ್ಲು ಸಿಡ್ಲಂದರೆ ಅದು ಏನು ಬೆಂಕಿ ಬೆಂಕಿ ಅಂದರೆ ಅದಕ್ಕೆ ಏನು ಇಷ್ಟ ಅಂತ ಹೇಳೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇವತ್ತು ಅವ್ರ ಮನೆ ದೇವ್ರು ಕಾಪಾಡೈತೆ. ಇವತ್ತು ನಾವು ಅವ್ರ ಜೊತೆಗೆ ಕುಂತು ಮಾತಾಡಿ ನಮ್ಮ ಸ್ನೇಹಿತರೆಲ್ಲ ಅವ್ರ ಸ್ನೇಹಿತರೆಲ್ಲ ಬಂದು ಭಾಳ ನೋವಿನಿಂದ ಅವ್ರನ್ನ ನೋಡಿ ಒಳ್ಳೇದಾಗಲಿ ನಿಮಗೆ, ಮುಂದೆ ಈ ಥರ ನಿಮಗೆ ತೊಂದರೆ ಆಗದಿಲ್ದಂಗೆ ಸ್ವಲ್ಪ ಹುಷಾರಾಗಿರ್ರಿ. ಈ ಈ ಈ ಈ ವರ್ಷ ಏನಂದರೆ ಮಿಂಚು ಗುಡುಗು ಭಾಳ ಐತೆ. ಯಾಕಂದರೆ ಬಿಸಿಲು ಜಾಸ್ತಿ ಐತಲ್ಲ, ಅದರಿಂದ ಮಿಂಚು ಗುಡುಗು ಭಾಳ ಐತೆ ಅಂತ ವಿಜ್ಞಾನಿಗಳು ಹೇಳಿದ್ರಿಂದ ನೀವು ಒಂದು ಸ್ವಲ್ಪ ಜಾಗೃತ ಆಗಬೇಕು. ಇವಾಗ ರಾಮು ಮಂಜಣ್ಣರು ಮತ್ತೆ ಮರುಜನ್ಮ ಪಡೆದು ಈ ಸಿಡ್ಲು ಗುಡುಗಿನಿಂದ ಪಾರಾಗಿದ್ದಾರೆ. ಅವರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತೇಳಿ ನಾವು ಈ ಆಸ್ಪತ್ರೆಗೆ ಬಂದು ಅವರಿಗೆ ನಾವು ಮಾತಾಡಿಸಿ ಡಾಕ್ಟ್ರನ್ನ ಕರೆ ಕಳಿಸಿ ಅವ್ರಿಗೆ ಎಲ್ಲನೂ ಇದು ಏನು ಮೆಡಿಸಿನ್ ಬೇಕೋ ಏನು ಅವ್ರಿಗೆ ನೋಡಿರಿ ಮೇಡಮರೇ ಅಂತೇಳಿ ಕ ಎಲ್ಲ ಕರ್ಕೊಂಬಂದು ಅವ್ರಿಗೆ ತೋರಿಸಿ ಚೆನ್ನಾಗಿದ್ದಾರೆ ಅಂತ ಹೇಳಿದಾಗ ನಮಗೆಲ್ಲ ತುಂಬ ಧೈರ್ಯ ಆಗಿ ನಮ್ಮ ಅವ್ರ ಸ್ನೇಹಿತರು ಅವ್ರ ಕುಟುಂಬದವರು ಎಲ್ಲರೂ ಅವ್ರ ಊರಿನ ಗ್ರಾಮಸ್ಥರೆಲ್ಲ ಬಂದು ಅವರಿಗೆ ಭಾಳ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತೇಳಿ ನಾನು ಆ ದೇವರಲ್ಲಿ ಕೇಳ್ತೀನಿ.
ಇದೇ ಸಂದರ್ಭದಲ್ಲಿ ಪ್ರಭಾಕರ್ ಚನ್ನಬಸಯ್ಯನಹಟ್ಟಿ, ಬಿಬಿ ಬೋಸಯ್ಯ, ಹಟ್ಟಿ ಪಾಲಯ್ಯ, ಬೋರಯ್ಯ, ಭೀಮನಕೆರೆ ಗಿಡ್ಡಯ್ಯ, ಚಿದಾನಂದ ಇತರರು ಇದ್ದರು.
ಮತ್ತಷ್ಟು ಸುದ್ದಿಗಳಿಗಾಗಿ ಸಿಟಿ ಚಾನೆಲ್ ಚಳ್ಳಕೆರೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.